ನಾಯಕನಹಟ್ಟಿ ಹೋಬಳಿಯ ಗುಂತಕೋಲಮ್ಮನಹಳ್ಳಿ ಸಮೀಪದ ರೇಖಲಗೆರೆ ಕಾವಲಿನಲ್ಲಿ ಶ್ರೀ ಕಾವಲು ಆಂಜನೇಯ ಸ್ವಾಮಿಯ ಶ್ರಾವಣ ಮಾಸದ ನಾಲ್ಕನೇ ಶನಿವಾರದಂದು ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಕಾರ್ಯಗಳು ನಡೆಸಲಾಗಿದೆ ಎಂದು ಸೇವಾ ಸಮಿತಿಯ ಕಾರ್ಯದರ್ಶಿ ಕೋಲಂನಹಳ್ಳಿ ಪೀತಾಂಬರ್ ಹೇಳಿದರು. ಶನಿವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂತಕೋಲಮ್ಮನಹಳ್ಳಿ ಸಮೀಪದ ರೇಖಲಗೆರೆ ಶ್ರೀ ಕಾವಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಶ್ರೀ ಕಾವಲು ಆಂಜನೇಯ ಸ್ವಾಮಿಯ ನಾಲ್ಕನೇ ಶನಿವಾರ ಪೂಜಾ ಕಾರ್ಯಗಳು ಅದ್ದೂರಿಯಾಗಿ ಜರುಗಿವೆ. ಈ ದಿನದ ಪೂಜಾ ಸೇವಾಕರ್ತರು ಶ್ರೀಮತಿ ವೀಣಾ ಕೋಲಮ್ಮನಹಳ್ಳಿ ಪೀತಾಂಬರ್ ಹಾಗೂ ರಾಜಣ್ಣ ಸಹೋದರರು ಮತ್ತು ಲಕ್ಷ್ಮಣ್ ಸಹೋದರರು ಮಲ್ಲೂರಹಳ್ಳಿ ಇವರಿಗೆ ಶ್ರೀ ಆಂಜನೇಯ ಸ್ವಾಮಿ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಶುಭ ಹಾರೈಸಿದರು. ಈ ವರ್ಷ ಶ್ರಾವಣ ಮಾಸದಲ್ಲಿ ಐದು ಶನಿವಾರ ಬಂದಿದ್ದು, ಮುಂದಿನ ವಾರ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕಡೆಯ ಶ್ರಾವಣ ಮಾಸದ ಶನಿವಾರ ಪೂಜಾ ಕಾರ್ಯದಲ್ಲಿ ಹೆಚ್ಚಿನ ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಇದೇ ವೇಳೆ ಅಧ್ಯಕ್ಷ ಜೆಸಿಬಿ ತಿಪ್ಪೇಸ್ವಾಮಿ ಮಾತನಾಡಿದರು. ಶ್ರಾವಣ ಮಾಸ ಎಂದರೆ ಬಹಳ ವಿಶೇಷ ದಿನ. ಈ ಮಾಸದಲ್ಲಿ ಅನೇಕ ದೇವಾನುದೇವತೆಗಳಿಗೆ ಪೂಜೆ ಸಲ್ಲಿಸುವುದು ಪುರಾತನ ಕಾಲದಿಂದಲೂ ಈ ಒಂದು ಸಂಪ್ರದಾಯವನ್ನು ನಡೆಸಲಾಗುವುದು. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಆಂಜನೇಯ ಸ್ವಾಮಿಗೆ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿಕೊಂಡರು. ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಕೋಲಂನಹಳ್ಳಿ ಕೆಜಿ ತಿಪ್ಪೇಸ್ವಾಮಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾಪಮ್ಮ ಆನಂದಪ್ಪ, ಸದಸ್ಯ ಕೆಜಿ ತಿಪ್ಪೇಸ್ವಾಮಿ, ಸಣ್ಣ ಬೋಯಿಯ ಶ್ರೀ ಕಾವಲು ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಗೌರವಾಧ್ಯಕ್ಷ ರೇಖಲಗೆರೆ ಎಂ ಚಿನ್ನಯ್ಯ, ಸಹ ಕಾರ್ಯದರ್ಶಿ ಸಿ ಸಿ ರಮೇಶ್, ಖಜಾಂಚಿ Maruti Reddy, A T Ashok, B O R Obanna, professor Thippeswamy, ಶಿಕ್ಷಕ ಅರುಣ್ ಕುಮಾರ್, ಮಲ್ಲೂರಹಳ್ಳಿ ಬಿ ಕಾಟಯ್ಯ ಸೇರಿದಂತೆ ಭಕ್ತರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಯಾರವರು? ಸ್ಥೈರ್ಯ, ಧೈರ್ಯ, ಧರ್ಮಾರ್ಥ, ಕಾಮಮೋಕ್ಷ, ಸನ್ಮಂಗಳ ಪ್ರಾಪ್ತ್ಯರ್ಥಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಧನಕನಕ ವಸ್ತುವಾಹನ ಅಭಿವೃದ್ಧ್ಯರ್ಥಂ ಆಧ್ಯಾತ್ಮಿಕ. ಶ್ರೀ ಸುಬ್ರಹ್ಮಣ್ಯ ಅಂತ ಹೇಳಿ ಚಳ್ಳಕೆರೆಯಿಂದ ಬಂದಿದ್ರು ನಿನ್ನೆ ಅವರು. ಇನ್ನು ಸಾಯಂಕಾಲ ಸುಮಾರು ಮೂರಿಂದ ನಾಲ್ಕು ಗಂಟೆ.
ಶ್ರೀ ಕಾವಲ ಆಂಜನೇಯ ಸ್ವಾಮಿಯ ನಾಲ್ಕನೇ ಶನಿವಾರದ ಪೂಜಾ ಕಾರ್ಯಕ್ರಮಗಳು ಇಂದು ನಡೆದಿದ್ದಾವೆ. ಈ ಒಂದು ಪೂಜೆಯ ಸೇವಾಕರ್ತರು ಶ್ರೀಮತಿ ವೀಣಾ ಕೋಲಮರಳಿ ಪೀತಾಂಬರ್ ಮತ್ತು ಮಕ್ಕಳು, ಶ್ರೀ ರಾಜಣ್ಣ ಎ ರಾಜ್ಕುಮಾರ್ ಮತ್ತು ಸಹೋದರರು ಹಾಗೂ ಲಕ್ಷ್ಮಣ ಮತ್ತು ಸಹೋದರರು ಮಲ್ಲೂರಳ್ಳಿ ಇವರ ಈ ಒಂದು ಕುಟುಂಬ ವರ್ಗದವರಿಗೆ ಶ್ರೀ ಸ್ವಾಮಿಯು ಆರೋಗ್ಯ, ಆಯುಷ್ಯು, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಹಾಗೆಯೇ ಮುಂದಿನ ವಾರ ಈ ಈ ವರ್ಷದಲ್ಲಿ ಐದು ವಾರ ಶನಿವಾರಗಳನ್ನು ಬಂದಿದ್ದಾವೆ. ಮುಂದಿನ ವಾರ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಐದನೇ ಶನಿವಾರದ ಪೂಜಾ ಕಾರ್ಯಕರ್ತರು ಇಲ್ಲ ಲಂಬಾಣಿಹಟ್ಟಿ ರೇಖಲಗೆರೆ ಲಂಬ ರೇಖಲಗೆರೆ ಮತ್ತು ರೇಖಲಗೆರೆ ಲಂಬಾಣಿಹಟ್ಟಿ ಗ್ರಾಮಸ್ಥರು. ಈ ಒಂದು ಕಾರ್ಯಕ್ರಮಕ್ಕೆ ಸಹ ಎಲ್ಲರೂ ಎಲ್ಲ ಭಕ್ತರು ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ರಾಜ್ಯದ ಎಲ್ಲ ಭಕ್ತಾದಿಗಳಿಗೂ ಮೊದಲನೇದಾಗಿ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಶ್ರಾವಣ ಮಾಸ ಅಂದರೆ ಬಹಳ ವಿಶೇಷವಾದಂಥ, ಈ ತಿಂಗಳಲ್ಲಿ ಶ್ರಾವಣ ಮಾಸ ಅಂದರೆ ಈ ತಿಂಗಳು ಬಹಳ ವಿಶೇಷವಾದಂಥ ತಿಂಗಳು. ಈ ತಿಂಗಳಲ್ಲಿ ಎಲ್ಲ ದೇವ ದೇವತೆಗಳು ಪೂಜೆ ಪುರಸ್ಕಾರಗಳು ಕೂಡ ನಡೀತಕ್ಕಂಥ ಒಂದು ಸಂದರ್ಭ. ಹಿಂದಿನ ಕಾಲದಿಂದಲೂ ಕೂಡ ಈ ಪೂಜೆ ಪುರಸ್ಕಾರಗಳನ್ನು ಮಾಡ್ತಂತೂ ಬಂದಿದ್ದಾರೆ ನಮ್ಮ ಪುರೋಹಿತ ಪೂರ್ವಜರು. ಅದರಿಂದ ಕೂಡ ಅದರಂತೆ ನಾವು ಕೂಡ ಈ ಐದು ಶನಿವಾರಗಳನ್ನು ಸುಸೂತ್ರವಾಗಿ ಎಲ್ಲ ಭಕ್ತಾದಿಗಳು ಸೇರಿ ಈ ಸುಸೂತ್ರವಾಗಿ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಆ ದೇವಿ ಕೃಪೆಗೆ ನಾವೆಲ್ಲರೂ ಪಾತ್ರ ಆಗೋಣ ಅಂತೇಳಿ ಎಲ್ಲ ಸದ್ಭಕ್ತರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಶ್ರಾವಣ ಸೋಮವಾರದ ಶ್ರಾವಣ ಶನಿವಾರದ ಆಂಜನೇಯ ಸ್ವಾಮಿಯ ಆ ಸ್ವಾಮಿ ಕೋರಿಕೆಗಳನ್ನು ಈಡೇರಿಸಿ.